Hi hello, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ದೃಷ್ಟಿ ಅನ್ನೋದನ್ನು ನಾನು ಅಷ್ಟೊಂದು ನಂಬ್ತಾ ಇರಲಿಲ್ಲ, ಬಟ್ ನನ್ನ ಹಸ್ಬೆಂಡ್ ಅದರಲ್ಲೆಲ್ಲ ತುಂಬಾ ನಂಬ್ತಾರೆ. ಹಾಗೆ ನನ್ನ ಫ್ರೆಂಡ್ಸು ಕೂಡ ಹೇಳ್ತಾ ಇರ್ತಾರೆ, ಏನಾದರೂ ದೃಷ್ಟಿ ಆಗಿದ್ರೆ ಈ ರೀತಿ ಆಗುತ್ತೆ, ದೃಷ್ಟಿ ತೆಗಿ ಅಂತೆಲ್ಲ ಹೇಳ್ತಾರೆ. ನಾನು ನನ್ನ ಮಗನಿಗೆ ಇದುವರೆಗೂ ಕೂಡ ದೃಷ್ಟಿ ತೆಗೆದಿಲ್ಲ. ನನ್ನ ಮಗಳಿಗೆ ಜಾಸ್ತಿ ತೆಗೆದಿರೋದು, ಬಟ್ ತೆಗೆಸ್ತಾ ಇದ್ದರು ನಮ್ಮ ಅತ್ತೆಯವರೆಲ್ಲ ಇದ್ರಲ್ವ, ಸೊ ಹಾಗಾಗಿ ದೃಷ್ಟಿಯಾಗಿರುತ್ತೆ ತೆಗಿ ತೆಗಿ ಅಂತ ಹೇಳ್ತಾಯಿದ್ರು. ಸೊ ಆವಾಗ ನಾನು ತೆಗಿತಾ ಇದ್ದೆ, ಮತ್ತೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಬಟ್ ಇವಾಗೆಲ್ಲ ನಮ್ಮ ಖುಷಿಲಿಗೆ ಯಾವಾಗೂ ದೃಷ್ಟಿ ತೆಗ್ದಿಲ್ಲ. ಅಮ್ಮ ಯಾವಾಗಾದರೂ ಒಂದೊಂದು ಸಲ ಇದ್ದಾಗ ತೆಗಿತಾ ಇರ್ತಾರೆ. ಸೊ ನಾನು ಕೂಡ ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ, ನಾನು ನನ್ನ ಕಣ್ಣಾರೆನೇ ನೋಡಿದ್ದೀನಿ. ಸೊ ಅದನ್ನು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿರೋದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಹೇಳ್ತಾ ಇರುವಂಥ ಎಕ್ಸ್ಪೀರಿಯೆನ್ಸು ನಿಮಗೂ ಕೂಡ ಆಗಿದ್ದರೆ ನೀವು ಕೂಡ ಕಮೆಂಟ್ನಲ್ಲಿ ಶೇರ್ ಮಾಡ್ಕೊಳ್ಳಿ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಇಡ್ಲಿ ಮಾಡಿದ್ದೆ. ಸೊ ಬೆಳಗ್ಗೆನೇ ಎದ್ಬಿಟ್ಟು ಇಡ್ಲಿ ಮಾಡಿದ್ದೆ. ನನ್ನ ಮಗಳು ಇಡ್ಲಿ ಬೇಕು ಅಂತ ಹೇಳ್ತಾ ಇದ್ಲು. ಹಾಗಾಗಿ ಇಡ್ಲಿ ಜೊತೆ ತರಕಾರಿ ಎಲ್ಲ ಹಾಕಿಬಿಟ್ಟು ಸಾಂಬಾರು ಮಾಡಿದ್ದೆ. ಹಾಗೆ ನನ್ನ ಹಸ್ಬೆಂಡು ಆಫೀಸ್ಗೆ ಹೋಗೋದಕ್ಕೆ ರೆಡಿ ಆಗಿದ್ದರು. ಅವರಿಗೆ ಬ್ರೇಕ್ಫಾಸ್ಟ್ ಹಾಕಿ ಕೊಡ್ತಾಯಿದ್ದೀನಿ. ಕೆಲವೊಬ್ಬರು ಕಣ್ಣು ಒಳ್ಳೆಯದು ಇರುತ್ತೆ, ಹಾಗೆ ಕೆಲವೊಬ್ಬರು ಕಣ್ಣು ಕೆಟ್ಟದ್ದು ಇರುತ್ತೆ. ಸೊ ಅದು ಹೇಗೆ ಅಂತ ನಮಗೂ ಗೊತ್ತಾಗಲ್ಲ. ಎಲ್ಲರೂ ಮೇಲಿಂದನೂ ಒಳ್ಳೆಯವರೇ ಇರ್ತಾರೆ. ಸೊ ಹಾಗಾಗಿ ಒಳ್ಳೆಯದೇ ಬಯಸೋ ಥರ ನಮ್ಮ ಮುಂದೆ ನಡ್ಕೊತಾರೆ. ಅದಕ್ಕೆ ಸಾಕ್ಷಿ ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಅಂತ. ಬಟ್ ಯಾರು ಅಂತಲೂ ಗೊತ್ತಿಲ್ಲ, ಬಟ್ ಯಾರು ಈ ರೀತಿ ಕೆಟ್ಟದಾಗಿ ಕಣ್ಣು ಹಾಕಿದ್ದಾರೆ ಅಂತಲೂ ಗೊತ್ತಿಲ್ಲ. ನೋಡ್ತಾ ಇರ್ಬೋದು. ವರಮಹಾಲಕ್ಷ್ಮಿ ಹಬ್ಬ ಆದಮೇಲೆ, ವರಮಹಾಲಕ್ಷ್ಮಿ ಹಬ್ಬದ ತನಕ ತುಂಬಾ ಚೆನ್ನಾಗಿತ್ತು ಈ ಕುಂಬಳಕಾಯಿ. ನಾವು ಮನೆ ಓಪ್ನಿಂಗಲ್ಲಿ ಪೂಜೆ ಎಲ್ಲ ಮಾಡಿಸಿ ಇಟ್ಟಿದ್ವಿ. ಸೊ ಕಟ್ಟಿದ್ವಿ ಬಾಗಿಲಿಗೆ. ಹಬ್ಬದ ತನಕನೂ ಚೆನ್ನಾಗಿತ್ತು. ಹಬ್ಬ ಆಗಿ 1-2 ಡೇಸ್ಗೆ ಈ ರೀತಿ ಪೂರ್ತಿ ಕೊಳ್ತೋಗಿರೋ ಥರ ಆಗಿಬಿಟ್ಟಿತ್ತು. ಕುಂಬಳಕಾಯಿ ಅಂದ್ರೇ ನೆಗೆಟಿವ್ ಎನರ್ಜಿನ ಪೂರ್ತಿಯಾಗಿ ಹೀರ್ಕೊಳ್ಳುತ್ತೆ ಅಂತಲೇ ಇದನ್ನು ಮನೆ ಮುಂದೆ ಕಟ್ಟೋದು. ಸೊ ಹಾಗಾಗಿ ಯಾರ್ದು ದೃಷ್ಟಿ ಬಿದ್ದಿದ್ದೇನೋ ಗೊತ್ತಿಲ್ಲ. ಸೊ ಅವತ್ತು ಹಬ್ಬ ಆಗಿ 1-2 ಡೇಸ್ಗೆ ನನಗೂ ಕೂಡ ಫುಲ್ಲು ಹುಷಾರಿಲ್ಲದೆ ಇರೋ ಥರ ಆಗಿಬಿಡ್ತು. ವಾಮಿಟು, ಏನು ತಿನ್ನೋಂಗೆ ಆಗ್ತಾಯಿಲ್ಲ. ಫುಲ್ಲು ತಲೆನೋವು ಅಂದರೆ ತಲೆನೋವು, ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು. ನನ್ನ ಹಸ್ಬೆಂಡ್ ಹತ್ರ ಟ್ಯಾಬ್ಲೆಟ್ ತೊಗೊಂಬಂದು ನುಂಗಿದೆ. ಟ್ಯಾಬ್ಲೆಟ್ ನುಂಗಿದ ಮೇಲೆ ಸ್ವಲ್ಪ ಕಡಿಮೆ ಆಯಿತು. ಅದಾದಮೇಲೆ ನಾನು ಬ್ರೇಕ್ಫಾಸ್ಟ್ ಮಾಡಿದ್ದಷ್ಟು ವಾಮಿಟ್ ಆಯಿತು. ಅದಾದಮೇಲೆ ನನಗೆ ಒಂಥರ ಸುಸ್ತಾಗೋ ಥರ ಸ್ಟಾರ್ಟ್ ಆಯಿತು. ಊಟ ಮಾಡೋದಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ. ಊಟ ನೋಡಿದ್ರೇ ಏನೋ ಒಂಥರ ಅನಿಸೋದು. ಅವತ್ತು ಇಡೀ ದಿನ ಪೂರ್ತಿ ನಾನು ಊಟನೇ ಮಾಡಿರಲಿಲ್ಲ. ಅದರಲ್ಲಿ ನಮ್ಮ ಖುಷಿಲ್ನ ಬೇರೆ ನೋಡ್ಕೋಬೇಕಿತ್ತು. ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ನನಗೆ.
ಆಗ ನನಗೆ ನನ್ನ ಫ್ರೆಂಡ್ಸ್ ಹೇಳಿದ್ರು, ಇಲ್ಲ ನಿನಗೆ ದೃಷ್ಟಿ ಆಗಿರಬೇಕು, ಅದಕ್ಕೆ ಈ ರೀತಿ ಆಗಿದೆ, ಇಲ್ಲಾಂತಂದರೆ ಯಾಕಾಗುತ್ತೆ ಇಷ್ಟು ದಿನ ಇಲ್ಲದೆ ಇವತ್ತಾಗಿದೆ ಅಂತ ಹೇಳಿದ್ರು. ಅದಾಗೂ ಏ ಇಲ್ಲ ಬಿಡು, ನನಗೇನು ದೃಷ್ಟಿ ಆಗಿಲ್ಲ ಅಂತ ನಾನು ಹೇಳಿದೆ. ಅದಾದಮೇಲೆ ನಾನು ಕುಂಬಳಕಾಯಿನ ಅಷ್ಟೊಂದು ಗಮನಿಸೋದಕ್ಕೆ ಹೋಗಿರಲಿಲ್ಲ. ನೆಕ್ಸ್ಟ್ ಡೇ ನೋಡಿದೆ, ನನ್ನ ಹಸ್ಬೆಂಡು ನೋಡಿ ಕುಂಬಳಕಾಯಿ ಎಲ್ಲ ಯಾವ ಥರ ಆಗಿದೆ, 6 ಮಂತ್ ಮೇಲಾಯಿತು ನಾವು ಮನೆಗೆ ಬಂದುಬಿಟ್ಟು, ಅಂದರೆ ಪೂಜೆ ಮಾಡಿಸ್ದಾಗಿಂದ ಕಟ್ಟಿರೋದು ಕುಂಬಳಕಾಯಿ 6 ಮಂತ್ ಮೇಲಾಯಿತು, ಏನೂ ಆಗಿರಲಿಲ್ಲ. ಸಡನ್ನಾಗಿ ಅವಾಗ ಹಂಗೆ ಆಗೋದಕ್ಕೆ ಏನು ಕಾರಣ ಅಂತ ನನ್ನ ಹಸ್ಬೆಂಡ್ ಅಂದರು, ದೃಷ್ಟಿ ಆಗಿದೆ ನೋಡಿ, ಅದಕ್ಕೆ ಈ ಥರ ಆಗಿದೆ ಕುಂಬಳಕಾಯಿ, ತೆಗೆದುಬಿಡು ಅಂತ ಹೇಳಿದರು. ಹಾಗಾಗಿ ನಾನು ಅವತ್ತು ತೆಗೆದೆ. ಇನ್ನೂ ಒಂದು ಅಂತಂದರೆ ಚೆನ್ನಾಗಿರೋ ಗಿಡ ಸಡನ್ನಾಗಿ ಬಾಡೋಯ್ತು. ನಮ್ಮ ದಾಸವಾಳ ಗಿಡ ನಾನು ಹೇಳಿದೆ ಮೊನ್ನೆನೇ, ಲಾಸ್ಟ್ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ಏನಾಯಿತೋ ಏನೋ ಸಡನ್ನಾಗಿ ಚೆನ್ನಾಗಿ ಹೂವೆಲ್ಲ ಬಿಡ್ತಾಯಿತ್ತು, ಸಡನ್ನಾಗಿ ಎಲ್ಲ ಹಳದಿ ಕಲರ್ ಆಗಿಬಿಟ್ಟಿದೆ ಎಲೆ ಎಲ್ಲ, ಏನಾಗಿದೆ ಏನೋ ಒಂಥರ ಬಾಡೋಗಿರೋ ಥರ ಆಗಿಬಿಟ್ಟಿದೆ. ಇದನ್ನು ನಾನು ದೃಷ್ಟಿನೇ ಆಗಿರ್ಬೋದೇನೋ ಅಂತ ಅಂದ್ಕೊಂಡೆ. ಪಕ್ಕದ ಮನೆ ಆಂಟಿನೂ ಅಂದರು, ಇಲ್ಲ ದೃಷ್ಟಿ ಆಗಿದೆ, ಸೊ ಹಂಗಾಗಿ ಈ ಥರ ಆಗಿದೆ ಅಂತ ಹೇಳಿದ್ರು. ಸೊ ನಾನು ಇಷ್ಟು ದಿನ ದೃಷ್ಟಿ ಎಲ್ಲ ನಂಬ್ತಾ ಇರಲಿಲ್ಲ, ಬಟ್ ಇವಾಗ ಅನಿಸ್ತದೆ ಹೌದು ದೃಷ್ಟಿ ಎಲ್ಲ ಇದೆ, ಕೆಲವೊಬ್ರು ಕಣ್ಣು ಒಳ್ಳೇದು ಇರುತ್ತೆ, ಹಾಗೆ ಇನ್ನು ಕೆಲವೊಬ್ರು ಕಣ್ಣು ಕೆಟ್ಟದು ಇರುತ್ತೆ ಅಂತ ನನಗೆ ಇವಾಗ ಗೊತ್ತಾಗಿದೆ. ಬಟ್ ನಮ್ಮ ಜೊತೆಗೆ ಎಲ್ಲ ಚೆನ್ನಾಗೇ ಇರ್ತಾರೆ, ಮೇಲ್ಗಡೆ ಚೆನ್ನಾಗಿರ್ತಾರೆ, ಬಟ್ ಅವ್ರ ಮನಸ್ಸಲ್ಲಿ ಏನು ಅಂದ್ಕೊಂಡು ನೋಡ್ತಾರೆ ಮಾತಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ನನಗೂ ಕೂಡ ಇವಾಗಲೇ ಗೊತ್ತಾಗಿದ್ದು ಕೆಟ್ಟ ದೃಷ್ಟಿ ಅನ್ನೋದು ಇರುತ್ತೆ ಅಂತ ನಾನು ಕಣ್ಣಾರೆ ನೋಡಿದ ಮೇಲೆ ಗೊತ್ತಾಯಿತು. ಮತ್ತು ಅವರು ಇವರು ಹೇಳಿದ್ರು ಕೂಡ ನಾನು ನಂಬಲಿಲ್ಲ, ಈ ರೀತಿ ಆಯ್ತಲ್ವಾ ಇರ್ಬೋದು ಅಂತ ನನಗೂ ಕೂಡ ಅನ್ನಿಸ್ತಾ ಇದೆ. ಹಾಗೆ ನನ್ನ ಹಸ್ಬೆಂಡ್ ಫ್ರೆಂಡ್ ಕೂಡ ಹಾಗೆ ಹೇಳ್ತಾರಂತೆ, ಫ್ಯಾಮಿಲಿ ಫೋಟೋ ಹಾಕಬೇಡಿ ದೃಷ್ಟಿ ಆಗುತ್ತೆ ಅಂತ ಎಲ್ಲ ಹೇಳ್ತಾರಂತೆ. ನನ್ನ ಹಸ್ಬೆಂಡ್ ಹಾಗಾಗಿ ಜಾಸ್ತಿ ಎಲ್ಲೂ ಫೋಟೋಸ್ ಎಲ್ಲ ಶೇರ್ ಮಾಡಲ್ಲ. ಬಟ್ ನಾನು ಆ ಥರ ಎಲ್ಲ ನಂಬಲ್ಲ, ದೃಷ್ಟಿ ಏನೂ ಆಗಲ್ಲ ಬಿಡ್ರಿ ಅಂತ ನಾನು ಹೇಳ್ತಾ ಇರ್ತೀನಿ. ಬಟ್ ಇವಾಗ ಅನ್ನಿಸ್ತಾ ಇದೆ ಆಗುತ್ತೆ ಅಂತಂದು. ಸೊ ಏನು ಮಾಡೋಕ್ಕಾಗಲ್ಲ, ಈ ಥರ ಆಯಿತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ಇಡ್ಲಿ ಹಿಟ್ಟು ಉಳಿದಿತ್ತಲ್ವ, ಸ್ವಲ್ಪನೇ ಹಾಕಿದ್ದೆ. ಸೊ ನಮ್ಮ ಮಾವನೂ ಬರ್ತಾರೆ ಅಂತಂದು ಹೇಳ್ತಾಯಿದ್ರು ನನ್ನ ಹಸ್ಬೆಂಡು. ಸೊ ದಾವಣಗೆರೆಯಿಂದ ಬರ್ತಾಯಿದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ಇಡ್ಲಿ ಹಾಕೋಣ, ನನ್ನ ಮಗಳು ಕೂಡ ಬಂದರೆ ಇಡ್ಲಿ ತಿಂತಾಳೆ. ಸೊ ಬೆಳಗ್ಗೆನ ಸ್ವಲ್ಪ ಸ್ವಲ್ಪನೇ ಇಡ್ಲಿ ತಿಂದಿದ್ವಿ, ಇನ್ನೂ ಹಿಟ್ಟು ಹಾಗೆ ಇತ್ತಲ್ವ, ಸೊ ಹಾಕಿ ಖಾಲಿ ಮಾಡೋಣ ಅಂತಂದು ಇಡ್ಲಿ ಮಾಡ್ಕೊತಾ ಇದ್ದೀನಿ. ಸೊ ಕಿಚನ್ನೆಲ್ಲ ಒಂದು ಸ್ವಲ್ಪ ಎಲ್ಲ ಎತ್ತಿಡ್ತಾ ಇದ್ದೀನಿ, ಐಟಮ್ಗಳೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ. ಹಾಗೆ ಹಿಟ್ಟು ಇನ್ನೇನು ಆಯಿತು, ಅದಕ್ಕೆ ಫ್ರಿಜ್ಜಲ್ಲಿ ಎತ್ತಿಡ್ತಾ ಇದ್ದೀನಿ. ಮತ್ತು ಬೇಕು ಅಂದರೆ ಬಿಸಿದು ಮಾಡ್ಕೋಬೋದು, ಇಲ್ಲ ಅಂತಂದರೆ ನೆಕ್ಸ್ಟ್ ಡೇ ನನ್ನ ಮಗಳೇನಾದರೂ ಕೇಳಿದರೆ ಮಾಡೋದಕ್ಕೆ ಬರುತ್ತೆ ಅನ್ನೋದಕ್ಕೋಸ್ಕರ ಇಡ್ಲಿ ಹಿಟ್ಟನ್ನು ಫ್ರಿಜ್ಜಲ್ಲಿ ಇಡ್ತಾಯಿದ್ದೀನಿ. ಉಳಿದಿರೋ ಪಾತ್ರೆಗಳನ್ನೆಲ್ಲ ತೊಳೆಯೋದಕ್ಕೆ ಅಂತ ಇಡ್ತಾಯಿದ್ದೀನಿ. ಹಾಗೆ ಬೆಣ್ಣೆ ಇತ್ತು, ಸೊ ಬೆಣ್ಣೆ ಮಾಡೋಣ ಅಂತಂದು ಹ್ಯಾಂಡ್ ಬ್ಲೆಂಡರ್ನ ತೆಗೆದಿಟ್ಕೊತಾ ಇದ್ದೀನಿ. ತುಂಬ ದಿನ ಆಗಿತ್ತು ಬೆಣ್ಣೆ ಮಾಡಿ, ಆಗಲೇ ಒಂದು 15 ಡೇಸ್ ಆಯಿತು, ಹಬ್ಬಕ್ಕೆ ಮುಂಚೆನೇ ಮಾಡಿದ್ದೆ. ಹಾಗೆ ಬೆಣ್ಣೆ ಹೇಗೆ ಮಾಡೋದು, ತುಪ್ಪ ಹೇಗೆ ಮಾಡೋದು ಅನ್ನೋದನ್ನು ನಾನು ಡೀಟೇಲ್ ವೀಡಿಯೋನ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಯಾರಿಗಾದ್ರೂ ಬೇಕು ಅಂದರೆ ಹೋಗಿ ನೋಡ್ಬೋದು, ನಾನು ಲಿಂಕ್ ಕೂಡ ಕೊಡ್ತೀನಿ ಐ ಕಾರ್ಡಲ್ಲಿ.
ಹಾಗೆ ನನ್ನ ಹಸ್ಬೆಂಡು ಊಟಕ್ಕೆ ಬರ್ತೀನಿ ಅಂತ ಹೇಳಿದರು. ಇವತ್ತು ಆಫೀಸಲ್ಲಿ ಆ್ಯನ್ಯುವಲ್ ಡೇ ಇದೆ ಅಂತೆ. ಸೊ ಹಾಗಾಗಿ ಅಲ್ಲಿ ಆಫೀಸಲ್ಲಿ ಊಟ ಇಲ್ಲ, ಸೊ ಮನೆಗೆ ಬರ್ತೀನಿ ಅಂತ ಹೇಳಿದರು. ಸಾಂಬಾರು ಇತ್ತಲ್ವ, ಸೊ ರೈಸ್ ಇಡ್ತೀನಿ. ಅವ್ರು ಇಡ್ಲಿ ತಿನ್ನಲ್ಲ, ಬೆಳಗ್ಗೆ ತಿಂದು ಹೋಗಿದ್ರಲ್ಲ, ಸೊ ಬೇಡ ನನಗೆ ಇಡ್ಲಿ ಅಂತ ಹೇಳಿದ್ರು. ಸೊ ಅವ್ರಿಗೋಸ್ಕರ ಸಪ್ರೇಟಾಗಿ ಅನ್ನಕ್ಕಿಡೋಣ ಅಂತ ಇಡ್ತಾ ಇದ್ದೀನಿ. ಇನ್ನೊಂದು ಅರ್ಧ ಗಂಟೆಲಿ ಬರ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ಫಸ್ಟ್ ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ಬೆಣ್ಣೆ ಮಾಡೋಣ ಅಂತಂದು ಮಾಡ್ತಾಯಿದ್ದೀನಿ. ಮಜ್ಜಿಗೆ ಮಾಡಿದ ನೀರನ್ನು ಗಿಡಕ್ಕೆ ಹಾಕ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ದಾಸವಾಳ ಗಿಡ ಯೆಲ್ಲೋ ಕಲರ್ ಆಗಿದೆ. ನಿಮಗೂ ಕೂಡ ಲಾಸ್ಟ್ ಒಂದು ವೀಡಿಯೋದಲ್ಲಿ ತೋರಿಸಿದ್ದೆ. ಏನೋ ರೆಡಿ ಮಾಡಿದೆ, ಇವಾಗ ತೊಳಿತಾ ಇದ್ದೀನಿ. ಒಂದು 2-3 ಸತಿ ಚೆನ್ನಾಗಿ ತೊಳಿಬೇಕು, ವಾಸನೆ ಎಲ್ಲ ಹೋಗಬೇಕಲ್ವ, ಇಲ್ಲ ಅಂತಂದರೆ ತುಪ್ಪ ಒಂಥರ ಕೆಟ್ಟ ಸ್ಮೆಲ್ ಬರುತ್ತೆ. ಸೊ ಹಾಗಾಗಿ ನನ್ನ ಮಗ ವಾಯ್ಸ್ ಓವರ್ ಕೊಡೋದಕ್ಕೆ ಬಿಡ್ತಾ ಇಲ್ಲ, ಗಲಾಟೆ ಮಾಡ್ತಾ ಇದ್ದಾನೆ. ಸ್ವಲ್ಪನೇ ತುಪ್ಪ ಆದರೂ ಕೂಡ ಒಂದು 10-15 ದಿನ ಬರುತ್ತೆ. ಯಾಕಂದರೆ ಮಕ್ಕಳಿಗೆ ಅಷ್ಟೇ ಕೊಡ್ತೀನಿ ಈ ತುಪ್ಪನ. ನಾನು ಏನಾದರೂ ಸ್ವೀಟ್ ಮಾಡಬೇಕು ಅಂತಂದರೆ ಮಾತ್ರ ಹೊರಗಡೆಯಿಂದ ತರಿಸ್ಕೊತೀನಿ. ಸೊ ವೀಳ್ಯದೆಲೆ ಹಾಕ್ತಾಯಿದ್ದೀನಿ, ಹಾಗೆ ಸ್ವಲ್ಪ ಮೆಂತ್ಯ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಒಂದು ಒಣ ಮೆಣಸಿನ್ಕಾಯಿನೂ ಬೇಕಿದ್ದರೆ ಹಾಕ್ಬೋದು, ಖಾಲಿ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ನಾನು ಹಾಕಿಲ್ಲ. ಲಾಸ್ಟ್ ಟೈಮ್ ಮಾಡಿದ ತುಪ್ಪ ಇನ್ನೊಂದು ಸ್ವಲ್ಪ ಉಳಿದಿತ್ತು, ಅದಕ್ಕೇ ಸೋಸ್ತಾ ಇದ್ದೀನಿ. ಅದಕ್ಕೆ ಒಗ್ಗರಣೆ ಎಲ್ಲ ಹಾಕಿರಲಿಲ್ಲ ಲಾಸ್ಟ್ ಟೈಮು. ಸೊ ಹಾಗಾಗಿ ಇದನ್ನು ಹಾಕಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರಲ್ವ, ಸೊ ಅವರು ಊಟಕ್ಕೆ ಬಂದಿದ್ದರು, ಅವರಿಗೆ ಊಟ ಹಾಕ್ಕೊಡ್ತಾ ಇದ್ದೀನಿ. ನನಗೆ ಪಾಪುಗೆ ಇಡ್ಲಿ ಮಾಡ್ಕೊಂಡಿದ್ದೆ, ಸೊ ಅದನ್ನು ಹಾಟ್ ಬಾಕ್ಸಿಗೆ ಹಾಕಿಡ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಮ್ಮ ಮಾವನೂ ಬಂದರು. ಅವ್ರು ಊಟ ಮಾಡ್ತಾರೆ ಅಂದ್ಕೊಂಡೆ, ಬೇಡ ನಾನು ಊಟ ಮಾಡ್ಕೊಂಬಂದ್ಬಿಟ್ಟಿದ್ದೀನಿ ಆಲ್ರೆಡಿ, ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತು, ಹಾಗಾಗಿ ಊಟ ಮಾಡ್ಕೊಂಬಂದೆ ಅಂತ ಹೇಳಿದ್ರು. ಹಾಗಾಗಿ ಅವ್ರಿಗೆ ಕಾಫಿ ಅಷ್ಟೇ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ಫೋಟೋ ತೆಗೆಸ್ಕೊತಾ ಇದ್ರು ಮೊಮ್ಮಗನ ಜೊತೆಗೆ. ಹಾಗೆ ನಮ್ಮ ಮಾವನೂ ಹೇಳ್ತಾ ಇದ್ರು, ಕುಂಬಳಕಾಯಿ ನೋಡಿಬಿಟ್ಟು ದೃಷ್ಟಿಯಾಗಿದೆ, ಇನ್ನೊಂದು ತಂದು ಹಾಕಿ ಅದನ್ನು ತೆಗೆದ್ಬಿಟ್ಟು ಅಂತ ಹೇಳ್ತಾಯಿದ್ರು. ಹಸ್ಬೆಂಡ್ ಆಫೀಸಲ್ಲಿ ಆ್ಯನ್ಯುವಲ್ ಡೇ ಫಂಕ್ಷನ್ ಇರೋದ್ರಿಂದ ಹಾಗಾಗಿ ಸೂಟನ್ನೆಲ್ಲ ನೈಟೇ ವಾಶ್ ಮಾಡಿಟ್ಟಿದ್ದೆ, ಅದು ಇವಾಗ ಐರನ್ ಮಾಡಿಕೊಡ್ತಾ ಇದ್ದೀನಿ. ಈ ಸೂಟನ್ನ ನಮ್ಮ ಮದುವೆ ಟೈಮಲ್ಲಿ ಹೊಲಿಸಿದ್ರು. ಸೊ ಅದು ಇವಾಗೂ ಆಗ್ತಾಯಿದೆ. ನನಗೆ ನನ್ನ ಮದುವೆ ಬ್ಲೌಸ್ಗಳೇ ಆಗ್ತಾಯಿಲ್ಲ, ನಾನು ದಪ್ಪ ಆಗ್ಬಿಟ್ಟಿದ್ದೀನಿ. ನಮ್ಮ ಮನೆಯವ್ರು ಹೆಂಗಿದ್ದಾರೋ ಹಾಗೆ ಇದ್ದಾರೆ, ಅಂದರೆ ಒಂದು 2-3 kg ಹೆಚ್ಚು ಕಮ್ಮಿ ಆಗಿದ್ದಾರೆ ಅಷ್ಟೇ. ಇವಾಗಲೂ ಕೂಡ ಕರೆಕ್ಟಾಗಿ ಫಿಟ್ ಆಗ್ತಾಯಿದೆ ಸೂಟು. ಹಾಗೆ ನಮ್ಮ ಮಾವನು ನಮ್ಮ ಹಸ್ಬೆಂಡ್ ಜೊತೆಗೇ ಹೋಗ್ಬಿಡ್ತೀನಿ, ಡ್ರಾಪ್ ಮಾಡು ಬಸ್ ಸ್ಟಾಪ್ಗೆ ಅಂತ ಹೇಳ್ತಾಯಿದ್ರು. ನಮ್ಮ ಮಾವನು ನನ್ನ ಹಸ್ಬೆಂಡ್ ಜೊತೆಗೇ ಹೋದರು. ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Thank you.